ಅದ್ರ ಕೂಡ ಇವತ್ತು ನವಲಗುಂದ ಪುರಸಭೆಯಲ್ಲಿ ಆದಂಥ ಒಂದು ವಿಚಾರವನ್ನು ಹೇಳಿದ್ರಿ ನೀವು, ಯಾರು ಜೀವಂತ ಇದ್ದವ್ರಿಗೂ ಕೂಡ ಮರಣ ಸರ್ಟಿಫಿಕೇಟ್ ಕೊಟ್ರ ಅಂತ. ಒಂದು ಕಣ್ಣು ಚುಕ್ಕಿನಿಂದ ಅದು ನೆದುರು ಚುಕ್ಕಿನಿಂದ ಆಗಿತ್ತು. ಆ ಹೆಣ್ಮಗಳು ಸ್ವಲ್ಪ ಪ್ರೆಗ್ನೆಂಟ್ ಇರೋದ್ರಿಂದ ಹೋಗಿ ಸ್ಪಾಟ್ ವಿಸಿಟ್ ಮಾಡೋಕ್ಕಾಗಿರಲಿಲ್ಲ. ಒಂದು ಸಣ್ಣ ತಪ್ಪಾಗಿತ್ತು, ಅದು ಹಾಗೆ ವಿಡ್ರಾ ಮಾಡೋಕೆ ಹೇಳಿವಿ. ಹಾಂ, ಯಾರು ಅಧಿಕಾರಿಗೂ ಆ ಹೆಣ್ಮಗಳ ಹೆಸರು ನನಗೂ ಅಷ್ಟು ಕರೆಕ್ಟಾಗಿ ನೆನಪಿಲ್ಲ.
ಅಲ್ಲ ಅವ್ರಲ್ಲ ಅಧಿಕಾರಿಗಳಿಗೆ ಯಾರಿಗೆ ಸರ್ ತಪ್ಪು?
ಯಾಕೆ ಮಾಡಿದ್ರಿ ಸರ್ ಅದನ್ನ ಆ ಥರ?
ಇಲ್ಲ, ಅದು ಏನಾಗಿಲ್ಲ, ರೆಗ್ಯುಲರಾಗಿ ಸರ್ಟಿಫಿಕೇಟ್ ಕೊಡ್ತಿರ್ತಾರೆ. ಆ್ಯಕ್ಚುಲಿ ಸ್ಪಾಟ್ ವಿಸಿಟ್ ಮಾಡ್ತಾರೆ ಯೂಶ್ವಲಿ ಕೊಡಬೇಕಾದಾಗ. ಆ ಸ್ಪಾಟ್ ವಿಸಿಟ್ ಮಾಡೋಕೆ ಅವ್ರಿಗೆ ಇದ್ರೊಳಗೆ ಗರ್ಭಿಣಿ ಇದ್ದಿದ್ದರಿಂದ ಹೋಗ್ಲಿಕ್ಕಾಗಿಲ್ಲ ಅಷ್ಟೇ.
ಅಲ್ಲ ಅಲ್ಲ ಅವನೇನೋ ಫೈನಾನ್ಸ್ದಲ್ಲಿ ಅಲ್ಲ ಸರ್, ಅವನು ಫೈನಾನ್ಸಿಗೆ ಕೊಟ್ಟಿದ್ದಾನೆ ಸರ್, ಅದನ್ನು ಮರಣೋತ್ತರ ಕೊಟ್ಟು.
ಅದು ಒಂದು ತಪ್ಪದು ಆ ಹೆಣ್ಮಗಳ ಮೇಲೆ ಬಂತು. ಇಲ್ಲ, ನಾಳೆ ವಿಡ್ರಾ ಮಾಡಿ ಐತಿ ಈಗ.
ಹಾಂ ಸರ್.
ಹ್ಞೂ,
ಅಲ್ಲ, ಈಗ ಸಂಬಂಧಪಟ್ಟಂಗೆ ನೀವೇನಾದ್ರು ಈಗ ತಾಕೀತು ಮಾಡಿದ್ರೆ ಹೆಂಗಂತ ಸರ್?
ಇಲ್ಲ, ನಾ ಇಷ್ಟು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರಲ್ಲಿ ಇಂಥ ಕಣ್ ತಪ್ಪಿನಿಂದ ಕೂಡ ಯಾವುದೂ ಆಗಬಾರ್ದು. ಇದಾತಂದ್ರೆ ಈಗ ಏನಲ್ಲ, ಸಣ್ಣ ವಿಷಯ ಹೋಗಿ ದೊಡ್ಡ ವಿಷಯ ಆಗುತ್ತೆ. ಅದಕ್ಕೆ ಅದನ್ನು ಅಷ್ಟೇ ಸರಿ ಮಾಡಿ ಅದಕ್ಕೆ ಯಾವ ರೀತಿಯಾಗಿ ಕ್ರಮ ತೊಗೋಬೇಕು, ಇನ್ನು ಮುಂದೆ ಆಗ ತಪ್ಪಿದಾಗ ಇಮಿಡಿಯೇಟಾಗಿ ಅವ್ರು ಚೇಂಜ್ ಮಾಡ್ತೀರಿ, ಚೇಂಜ್ ಮಾಡಿಬಿಡ್ರಿ ಅಂತ ಹೇಳಿದೆ ಇವತ್ತು.
ಸಾಲಕ್ಕಾಗಿ ಮಾಡಿದ್ರು ಬೇರೆ ಏನಾದ್ರು ಉದ್ದೇಶ?
ಇಲ್ಲ, ಒಂದು ಸಾಲ ಏನೋ ಇತ್ತಂತ ಆ ರೀತಿಯಾಗಿ ಒಂದು ದೊಡ್ಡ ಸುವಾಸಕ್ಕೆ ಯಾಕನ ಈಗ ವಾರ್ಡ್ ಮೆಂಬರ್ಗಳ್ದು ಹೇಗಿರ್ತೈತೆ ಅಂದ್ರೆ ನೀವು ಹೇಳಿದ್ರಿ, ಈಗ ಪುರಸಭೆ ಅಧ್ಯಕ್ಷ ಅದಾರ, ನಮ್ಮ ವಾರ್ಡಾಗ ಒಂದು ಡೆತ್ ಸರ್ಟಿಫಿಕೇಟ್ ಸುಮ್ಮನೆ ಸಹಿ ಮಾಡ್ತಿರ್ತಾರೆ ಕಾಮನ್ ಆಗಿ. ಅದಕ್ಕೆ ಅವ್ರಿಗೂ ಎಲ್ಲ ಸದಸ್ಯರುಗಳು ಹೇಳಿದ್ನ, ಇಲ್ಲಿ ಇಪ್ಪತ್ತ್ಮೂರು ಮಂದಿ, ಅನಿಗೇರಿ ಇಪ್ಪತ್ತ್ಮೂರು, ಎಲ್ಲ ನೋಡಿ ಪಾಡಿ ಸಹಿ ಮಾಡಿ ಪಾಮರ ಹಂಗೆ ಮಾಡಬೇಡ್ರಿ ಅಂತೇಳಿ. ಒಂದು ಅನುಭವ ಆದಾಗ ಅದು ಗೊತ್ತಾಗೋದ್ರೆ ಆ ತಪ್ಪಿನಿಂದ ಅವ್ರಿಗೆ ಅರಿವಾಗಿದೆ.
ಸರ್ ಏನು.